Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ರಾಜ್ಯ ಸರ್ಕಾರದ ಕಡೆಯಿಂದ ತಂದೆ ತಾಯಿಗಳನ್ನ ಯಾರು ನೋಡ್ಕೊಳ್ಳೋದಿಲ್ಲ ಅಂತ ಅಂದ್ರೆ ಮಕ್ಕಳಾಗಿರ್ಬೋದು, ಸೊಸೆಯಂದಿರಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ಸೊ ಯಾರು ನೋಡ್ಕೊಳ್ದಲೇ ವೃದ್ಧಾಶ್ರಮ, ಅನಾಥಾಶ್ರಮ, ಸೊ ಈ ರೀತಿ ಸೇರ್ಸೋದಾಗಿರ್ಬೋದು ಅಥವಾ ಆಸ್ತಿಗಳನ್ನ ಬರೆಸ್ಕೊಂಡು ಮನೆಯಿಂದ ಆಚೆ ದಬ್ಬೋದಾಗಿರ್ಬೋದು, ಸೊ ಈ ರೀತಿ ಎಲ್ಲಾ ಕೆಲಸಗಳನ್ನ ಮಾಡ್ತಿದ್ರಿ ಅಲ್ವಾ? ಸೊ ಅಂತವ್ರಿಗೆ ಇಲ್ಲಿ ಕಡಿವಾಣವನ್ನ ಹಾಕೋದಕ್ಕೆ ನಮ್ಮ ರಾಜ್ಯ ಸರ್ಕಾರ ಮುಂದಾಗಿದೆ ಅಂತಾನೆ ಹೇಳ್ಬೋದು. ಸೊ ಏನಪ್ಪಾ ಇದು ಹೊಸ ನ್ಯೂಸ್ ಅಂತ ನೀವು ಕೇಳ್ಬೋದು. ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ತಿಳ್ಕೋಬೇಕು ಅಂತ ಅಂದ್ರೆ ಪ್ರತಿಯೊಬ್ಬರು ಕೂಡ ಈ ಒಂದು ಮಾಹಿತಿಯನ್ನ ನೋಡ್ಬೇಕು. ಯಾಕೆಂತಂದ್ರೆ ಎಲ್ರಿಗೂ ಕೂಡ ಅನ್ವಯ ಆಗುತ್ತೆ. ಸೊ ಹಾಗಾಗಿ ಹೇಳ್ತಿರುವಂತದ್ದು. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದ್ ವೇಳೆ ಏನಾದ್ರು ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರೆ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ನಮ್ಮ ರಾಜ್ಯ ಸರ್ಕಾರ ಒಂದು ಒಳ್ಳೆ ಕೆಲಸವನ್ನ ಮಾಡೋದಕ್ಕೆ ಮುಂದಾಗಿದೆ ಅಂತಾನೆ ಹೇಳ್ಬೋದು. ಈ ಒಂದು ಒಂದು ಕೆಲಸ ನನ್ಗಂತೂ ತುಂಬಾನೇ ಇಷ್ಟ ಆಯ್ತು. ಅದರಲ್ಲಿ ಏನಂತ ಅಂದ್ರೆ ಇವಾಗ ಅಪ್ಪ ಅಮ್ಮನ್ನ ನೋಡ್ಕೊಳ್ದಲ್ಲೇ ಮನೆಯಿಂದ ಯಾರೆಲ್ಲ ಆಚೆ ಹಾಕ್ತಿದ್ರು ಅಲ್ವಾ, ಸೊ ಸೊಸೆ ಬಂದ್ಮೇಲೆ ಮನೆಯಿಂದ ಆಚೆ ಹಾಕಿರೋ ಆಗೋದಾಗಿರ್ಬೋದು, ಅಥವಾ ಆಸ್ತಿಗಳನ್ನ ಬರೆಸ್ಕೊಂಡ್ಮೇಲೆ ಹೆಂಗೋ ನಮ್ಮ ಹೆಸರಿಗೆ ಆಸ್ತಿ ಬಂತಲ್ಲ, ಇನ್ನೇನ್ ಇವ್ರು ನೋಡ್ಕೊಳ್ಳೋ ಅವಶ್ಯಕತೆ ಇಲ್ವಲ್ಲ, ಸೊ ವೃದ್ಧಾಶ್ರಮಕ್ಕೋ ಅನಾಥಾಶ್ರಮಕ್ಕೋ ಸೇರ್ಸ್ಬಿಡೋಣ ಅಂತ ಅನ್ಕೊಳ್ಳೋರ್ಗಾಗಿರ್ಬೋದು. ನೆಕ್ಸ್ಟ್ ಇವಾಗ ಎಲ್ಲರೂ ಕೂಡ ಇದೇ ರೀತಿ ಮಾಡ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ. ಯಾಕೆಂತಂದ್ರೆ ಕೆಲವೊಬ್ರು ಅನಿವಾರ್ಯವಾಗಿ ತಮ್ಮ ಕೆಲಸದ ನಿಮಿತ್ತ ಏನ್ ಮಾಡಿರ್ತಾರೆ, ಬೇರೆ ಊರಿಗೆ ಹೋಗಿ ವಾಸ ಮಾಡ್ತಾ ಇರ್ತಾರೆ. ಸೊ ಅಲ್ಲಿ ಇದ್ಕೊಂಡು ಊರಲ್ಲಿರುವಂತಹ ಅಪ್ಪ ಅಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳೋರು ಕೂಡ ಇದ್ದಾರೆ, ಇನ್ನ ಜೊತೆಗೆ ಇದ್ಕೊಂಡು ಕೂಡ ಚೆನ್ನಾಗಿ ನೋಡ್ಕೊಳ್ಳುವಂತವ್ರು ಇದ್ದಾರೆ. ಕೆಲವರಿಗೆ ಅಂತ ಅಂದ್ರೆ ಅಪ್ಪ ಅಮ್ಮನ್ನ ನೋಡ್ಕೊಳ್ದಲೆ ಅವರನ್ನ ನೆಗ್ಲೆಕ್ಟ್ ಮಾಡ್ಬಿಟ್ಟು ಆಸ್ತಿ ಬರೆಸ್ಕೊಂಡು ಅವರನ್ನ ಹೊರದೂಡೋದಾಗಿರ್ಬೋದು. ಸೊ ಈ ರೀತಿ ಕೆಲಸ ಮಾಡೋರಿಗೆ ನಮ್ಮ ರಾಜ್ಯ ಸರ್ಕಾರ ಕಡಿವಾಣವನ್ನ ಹಾಕೋದಕ್ಕೆ ಮುಂದಾಗಿದೆ ಅಂತಾನೆ ಹೇಳ್ಬೋದು. ಅಪ್ಪ ಅಮ್ಮನ್ನ ನೋಡ್ಕೊಳ್ದಲೆ ಮನೆಯಿಂದ ಆಚೆ ಹಾಕಿದಾಗ ನಿಮ್ಮ ಅಪ್ಪ ಅಮ್ಮ ಹೋಗ್ಬಿಟ್ಟು ಕಂದಾಯ ಇಲಾಖೆಯಲ್ಲಿ ಇಪ್ಪತ್ ಸೆಕ್ಷನ್ ಇಪ್ಪತ್ತ್ ಮೂರರ ಅಡಿ ಏನಾದ್ರೂ ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡಿದ್ರು ಅಂತ ಅಂದ್ರೆ, ಒಂದ್ ವೇಳೆ ನಿಮಗೆ ದಾನಪತ್ರದ ಮುಖಾಂತರ ಅಪ್ಪ ಅಮ್ಮ ನಿಮಗೆ ಆಸ್ತಿಯನ್ನ ರವಾನೆ ಮಾಡಿದ್ರು ಅಂದ್ರೂ ಕೂಡ ಇಲ್ಲಿ ಏನಾಗುತ್ತೆ ಅಂತ ಅಂದ್ರೆ ಮತ್ತೆ ಅಪ್ಪ ಅಮ್ಮನ ಹೆಸರಿಗೆನೆ ಇಲ್ಲಿ ಆಸ್ತಿ ವರ್ಗಾವಣೆ ಆಗುತ್ತೆ ಅಂತಾನೆ ಹೇಳ್ಬೋದು. ನೀವು ಬರೆಸ್ಕೊಂಡಿದ್ರು ಕೂಡ ಅಲ್ಲಿ ಯೂಸ್ ಇಲ್ಲ. ಯಾಕೆ ಅಂತಂದ್ರೆ ಅವರಿಗೆ ಕಿರುಕುಳ ಕೊಟ್ಟು ಚೆನ್ನಾಗಿ ನೋಡ್ಕೊಳ್ದಲೆ ಹೊಟ್ಟೆ ಬಟ್ಟೆಗೆ ಏನು ಕೊಡ್ದಲೆ ಅವ್ರನ್ನ ಆಚೆ ದಬ್ಬಿದ್ರಿ ಆಸ್ತಿ ಬರ್ಸ್ಕೊಂಡು ಅಂತ ಅಂದ್ರೆ ಈ ರೀತಿ ಆಗುವಂತದ್ದು. ಯಾಕೆಂತಂದ್ರೆ ಅವರು ಚಿಕ್ಕದ್ರಿಂದ ದೊಡ್ಡದಾಗೋವರೆಗೂ ಇವಾಗ ಯಾವುದೇ ಒಂದು ಪಕ್ಷಿ ಆಗಿರ್ಲಿ, ಪ್ರಾಣಿ ಆಗಿರ್ಲಿ, ಫಾರ್ ಎಕ್ಸಾಂಪಲ್ ಇವಾಗ ಒಂದು ಪಕ್ಷಿ ಆಗಿರ್ಲಿ, ಸೊ ಮೊಟ್ಟೆಯನ್ನ ಇಟ್ಟು ಅದನ್ನ ಮರಿ ಮಾಡೋವರೆಗೂ ಕೂಡ ಏನ್ ಮಾಡುತ್ತೆ, ಅದ್ರ ರಕ್ಷಣೆಯನ್ನ ಮಾಡುತ್ತೆ. ಸೊ ಅದೇ ರೀತಿ ಅಪ್ಪ ಅಮ್ಮನೂ ಕೂಡ ಚಿಕ್ಕದ್ರಿಂದ ದೊಡ್ಡದ್ರವರೆಗೂ ಕೂಡ ನಮ್ಮನ್ನ ಬೆಳೆಸಿರ್ತಾರೆ. ಅದ್ರ ಜೊತೆಗೆ ನಮಗೆ ಹೊಟ್ಟೆ ಆಗಿರ್ಬೋದು, ಬಟ್ಟೆಗಾಗಿರ್ಬೋದು, ಯಾವುದಕ್ಕೂ ಕೂಡ ಕುಂದು ಕೊರತೆಗಳು ಬರ್ದೇ ಇರೋ ರೀತಿ ನಮ್ಮನ್ನ ಸಾಕಿರ್ತಾರೆ. ಅಂತದ್ರಲ್ಲಿ ನಾವು ಇವಾಗ ಆ ಪಕ್ಷಿಗಳಿಗೆ ರೆಕ್ಕೆ ಬಂದು ಹಾರ್ಕೊಂಡು ಹೋದು ಅನ್ನೋ ರೀತಿ ನಾವು ದೊಡ್ಡವರಾದ್ಮೇಲೆ ಅವ್ರನ್ನ ನೋಡೋದ್ಕೊಳ್ಳೋ ನೋಡ್ಕೊಳ್ಳೋದ್ ಬಿಟ್ಟು ನೆಗ್ಲೆಕ್ಟ್ ಮಾಡಿ ಅವ್ರನ್ನ ಮನೆಯಿಂದ ಆಚೆ ಹಾಕೋದಿದೆಯಲ್ಲ, ಸೊ ಅದೊಂದು ದುರ್ಘಟನೆ ಅಂತಾನೆ ಹೇಳ್ಬೋದು. ಸೊ ಆ ರೀತಿ ಯಾರು ಕೂಡ ಮಾಡಬಾರ್ದು. ನಮ್ಮನ್ನ ಯಾವ ರೀತಿ ನೋಡ್ಕೊಂಡಿರ್ತಾರೆ ನಾವು ಕೂಡ ಅದೇ ರೀತಿ ನೋಡ್ಕೊಳ್ಳೋದು ಜವಾಬ್ದಾರಿ ನನ್ ನಮ್ದು. ಸೊ ಹಾಗಾಗಿ ನಾವು ನೋಡ್ಕೊಳ್ದಲೆ ಅವ್ರನ್ನ ಆಸ್ತಿ, ಒಡವೆ, ದುಡ್ಡು ಅನ್ನೋದಕ್ಕೋಸ್ಕರ ಅದನ್ನೇ ಒಂದು ಕಾನ್ಸಂಟ್ರೇಷನ್ ಮಾಡ್ಕೊಂಡು ಅವ್ರನ್ನ ನೋಡ್ಕೊಳ್ಳೋದಿದೆಯಲ್ಲ, ಅದು ನಮ್ಮ ಪ್ರಕಾರ ತಪ್ಪು ಅಂತಾನೆ ಹೇಳ್ಬೋದು. ನಮ್ಮನ್ನ ಪ್ರೀತಿ, ಮಮಕಾರ, ವಾತ್ಸಲ್ಯ ಅಂತ ಏನ್ ಕೊಟ್ಟು ಸಾಕಿರ್ತಾರೆ ಅಲ್ವಾ, ಸೊ ಅದೇ ರೀತಿ ನಾವು ಕೂಡ ನೋಡ್ಕೋಬಹುದು. ಒಂದು ಚಿಕ್ಕ ಮಾತು ಬರುತ್ತೆ ಹೋಗುತ್ತೆ, ಅದು ಕಾಮನ್, ಎಲ್ಲರೂ ಫ್ಯಾಮಿಲಿಯಲ್ಲಿ ಕಾಮನ್. ಒಂದು ಒಬ್ರು ಸಿಟ್ಟು ಮಾಡ್ಕೊಳ್ಳೋದಾಗಿರ್ಬೋದು, ಇನ್ನೊಬ್ರು ಖುಷಿಯಾಗಿರೋದಾಗಿರ್ಬೋದು, ಐದು ಬೆರಳು ಒಂದೇ ತರ ಇರೋದಿಲ್ಲ. ಸೊ ಅದೇ ರೀತಿ ಏನಾಗುತ್ತೆ ಅಂತ ಅಂದ್ರೆ ಏರುಪೇರುಗಳು ಆಗ್ತಾನೆ ಇರುತ್ತೆ ಕುಟುಂಬದಲ್ಲಿ. ಸೊ ಅದನ್ನ ಹೊರತುಪಡಿಸಿ ನಾವು ಹೊಂದ್ಕೊಂಡು ಹೋಗೋದಿದೆಯಲ್ಲ, ಇದು ತುಂಬಾನೇ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ಸೊ ಅಪ್ಪ ಅಮ್ಮನ್ನ ನೋಡ್ಕೊಳ್ದಲೆ ಇವಾಗ ಮನೆಗೆ ಸೊಸೆ ಬಂದ ತಕ್ಷಣನೇ ನಿಮ್ಮ ಅಪ್ಪ ಅಮ್ಮನ್ನ ನಾವ್ ಯಾಕೆ ನೋಡ್ಕೋಬೇಕು, ಸೊ ಆಸ್ತಿಗೋಸ್ಕರ ಆಸ್ತಿ ಬರ್ಸ್ಕೊಂಡು ಅವ್ರನ್ನ ಕಳಿಸ್ಬಿಡಿ ಅಂತ ಹೇಳ್ಕೊಂಡು ಅವ್ರನ್ನ ಆಸ್ತಿ ಬರ್ಸ್ಕೊಂಡು ಕಳ್ಸಿದ್ರು ಕೂಡ ಇನ್ಮೇಲೆ ಈ ರೀತಿ ನೀವು ಏನ್ ಮಾಡಿದ್ರು ಆ, ನೀವು ನೋಡ್ಕೊಳ್ಳೇಬೇಕಾಗುತ್ತೆ. ಸೊ ಒಂದ್ ವೇಳೆ ಅವ್ರು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ರು ಏನಾದ್ರು ಸೆಕ್ಷನ್ ಇಪ್ಪತ್ತ್ ಮೂರರಡಿ ಕಂದಾಯ ಇಲಾಖೆಯಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಆಗ್ಬೇಕು. ಸೊ ಅಲ್ಲಿ ರಿಜಿಸ್ಟರ್ ಆಯ್ತು ಅಂತ ಅಂದ್ರೆ ನಿಮ್ಗೆ ಏನೇ ಆಸ್ತಿ ಬರ್ಸ್ಕೊಂಡ್ರು ಅದು ನಿಮ್ಮ ಪಾಲು, ನಿಮ್ಮ ಸ್ವತ್ತಲ್ಲ. ಸೊ ಅದು ಮತ್ತೆ ಅವ ಅಪ್ಪ ಅಮ್ಮನ ಸೊತ್ತೆ ಆಗ್ಬಿಡುತ್ತೆ. ಸೊ ಹಾಗಾಗಿ ಹೇಳ್ತಿರುವಂತದ್ದು. ಸೊ ಇದನ್ನ ನಮ್ಮ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತರಬೇಕು ಅಂತ ಆ, ಒಂದು ಕ್ಯಾಬಿನೆಟ್ ಅಲ್ಲಿ ಆ, ನಮ್ಮ ಕಂದಾಯ ಸಚಿವರೇ ಹೇಳಿರುವಂತದ್ದು. ಆ, ಕೃಷ್ಣ ಬೈರೇಗೌಡರು ಸರ್ ಏನ್ ಮಾಡಿದ್ದಾರೆ ಇಲ್ಲಿ ಈ ಒಂದು ಮಾಹಿತಿಯನ್ನ ಹೇಳಿದ್ದಾರೆ. ಸೊ ಆದಷ್ಟು ಬೇಗ ಈ ಒಂದು ರೂಲ್ಸ್ ಅನ್ನ ಜಾರಿಗೆ ತರಲಿ ಅನ್ನೋದೇ ನಮ್ಮ ಆಸೆ ಕೂಡ. ಯಾಕೆ ಅಂತಂದ್ರೆ ಹತ್ತು ಹಲವಾರು ಆ, ಲಕ್ಷಾಂತರ ಅಂತಾನೆ ಹೇಳ್ಬೋದು, ಲಕ್ಷಾಂತರ ಪೇರೆಂಟ್ಸ್ ಗಳು ಏನ್ ಮಾಡ್ತಾರೆ, ಕಣ್ಣೀರಲ್ಲೇ ಕೈ ತೊಳಿತಾರೆ. ಸೊ ಕೋಟಿಗಟ್ಲೆ ಹಣ ಇರುತ್ತೆ, ಕೋಟಿಗಟ್ಲೆ ಆಸ್ತಿ ಇರುತ್ತೆ, ಬಟ್ ಒಂದು ತುತ್ತು ಅನ್ನಕ್ಕೂ ಕೂಡ ಇಲ್ಲಿ ಪೇಚಾಡ್ತಿರ್ತಾರೆ. ಕಷ್ಟಪಟ್ಟು ಅವರು ಆಸ್ತಿಯನ್ನ ಮಾಡಿರ್ತಾರೆ. ಸೊ ಯಾವುದೇ ಆಗ್ಲಿ ಈಸಿಯಾಗಿ ಸಿಗೋದು ಜಾಸ್ತಿ ದಿನ ಉಳಿಯೋದಿಲ್ಲ ಅಂತ ಮೊದ್ಲಿಂದಾನು ಕೂಡ ಗಾದೆ ಮಾತು ಕೇಳ್ಕೊಂಡ್ ಬಂದಿದೀವಿ ಅಲ್ವಾ. ಅವ್ರು ಮಾಡಿಟ್ಟಿರೋದನ್ನ ಉಳಿಸ್ಕೊಂಡು ಹೋಗೋ ಜವಾಬ್ದಾರಿ ನಮ್ದು. ಹಾಗಂತ ಮಾಡಿರೋ ಮಾಡ್ಕೊಟ್ಟಿರೋರ್ನೇ ಮರೆಯೋದಿದೆಯಲ್ಲ, ಅದು ತುಂಬಾನೇ ತಪ್ಪು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ರೂಲ್ಸ್ ಆದಷ್ಟು ಬೇಗ ಜಾರಿಗೆ ಬರ್ಲಿ ಅನ್ನೋದು ನಮ್ಮ ಆಸೆ. ಸೊ ಇದ್ರ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ, ಸೊ ಅದನ್ನ ಕಮೆಂಟ್ ಸೆಕ್ಷನ್ ಮೂಲಕ ನೀವು ತಿಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.